ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಬೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೆ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತುತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ನನ್ನ ಕಾರ್ಯಕ್ರಮ ನೋಡಿದ್ರೆ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಉದ್ಧಾರ ಮಾಡಲಿ ಅಂತ ಕೈ ಮುಗಿತೀನಿ. ನಮಸ್ಕಾರ ಎಲ್ಲರಿಗೂ, ಒಳ್ಳೆಯದಾಗಲಿ. ನನ್ನ ಕಾರ್ಯಕ್ರಮ ಎಲ್ಲ ಹೆಚ್ಚೆಚ್ಚು ನೋಡಿ ಅಂತ ಕೈ ಮುಗಿತೀನಿ. Kataka Rashi ಗೆ ಗುರು ಜನ್ಮ ಗುರು ರಾಶಿಗೆ ಬಂದಿದ್ದಾನೆ. ಗುರು ರಾಶಿಗೆ ಬಂದಿಂದ ತುಂಬ ಜನ ಮಕ್ಕಳಾಗದಿದ್ದವ್ರಿಗೆ, ಮದುವೆ ಆಗದಿದ್ದವ್ರಿಗೆ ಈ ಒಂದು ತಿಂಗಳು 18ನೇ ತಾರೀಕು ಬಂದು ಮಕ್ಕಳು ಮದುವೆ ಎಲ್ಲ ಆಗೋ ಯೋಗಗಳು ಜಾಸ್ತಿ ಇದ್ದಾವೆ. ಮದುವೆ ಕೂಡ ಆಗುತ್ತೆ. ಆದರೆ ಜನ್ಮಕ್ಕೆ ಗುರು ಇದ್ದಾಗ ಸಂಪಾದನೆ ವೀಕ್ ಆಗುತ್ತೆ. ಸಂಪಾದನೆಯಲ್ಲಿ ನೀವು ಡಲ್ ಆಗ್ತೀರ ಅಂತ ಹೇಳುತ್ತೆ. ಸಂಪಾದನೆ ಒಂದಲ್ಲ ಒಂದು ಸಮಸ್ಯೆಯಲ್ಲಿ ನೀವು ಫೈನಾನ್ಸ್ ಪ್ರಾಬ್ಲಮಲ್ಲಿ ಸಿಗಾಕತ್ತೀರ ಅಂತ ಹೇಳುತ್ತೆ. ಆದರೆ ತುಂಬ ಜನಕ್ಕೆ ಫಾರಿನಲ್ಲಿ ಕೆಲಸ ಸಿಗುತ್ತೆ. ಯಾಕಂದರೆ ಶನಿ 11ನೇ ಭಾವವನ್ನು ನೋಡ್ತಾನೆ, ಭಯಂಕರವಾದ ಲಕ್ಕನ್ನು ಕೊಡ್ತಾನೆ. 11ನೇ ಮನೆ ಶನಿ ಅಪಾರವಾದ ಯೋಗವನ್ನು ಕೊಡ್ತಾನೆ. ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಕ್ಕಿಲ್ಲ. 11ನೇ ಮನೆ ಶನಿ ನಿಮ್ಮ ಲೈಫಲ್ಲಿ ಟಾಪಾಗಿ ತಗೊಂಡಾಗ ಹೋಗ್ತಾನೆ. 11ನೇ ಮನೆ ಶನಿಗಿರೋ ತಾಕತ್ತೆ, ನಿಮ್ಮ ಪವರೇ ಬೇರೆ ಥರ ಇರುತ್ತೆ. ಭಯಂಕರದ ಲಕ್ಕು. 11ನೇ ಮನೆ ಶನಿ, ಲಗ್ನದ ಗುರು, ಸಖತ್ ರಾಜಯೋಗ. ನಿಮ್ಮ ಲೈಫಲ್ಲಿ ರಾಹು ದಶೆ ನಡೀತಿದ್ರೆ ನೀವು ಏನಾರು ಸೂಸೈಡ್ ಮಾಡೋ ಲೆವೆಲ್ಗೆ ಆಗುತ್ತೆ. ತುಂಬ ಕಷ್ಟದಿಂದ ನೀವು ಇಕ್ಕಟ್ಟು ಸಿಗಾಕಿರ್ತೀರ. ನಿಮ್ಮ ಪ್ರಾಬ್ಲಮಿಂದ ಆಚೆ ಬರೋಕ್ಕೆ ನೀವು ಏನಾದ್ರು ಯೋಚನೆ ಮಾಡಿ, ನಿಮಗೆ ಭಯಂಕರದ ಕಷ್ಟವನ್ನು ಕೊಡುತ್ತೆ. ಈ ಕಷ್ಟ ಕೊಡೋದ್ರಿಂದ ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಲ್ಲ, ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಲ್ಲ. ರಾಹು ದಶೆ, ರಾಹು ಭುಕ್ತಿ ತುಂಬ ಕೇರ್ಫುಲ್ ಆಗಿರಿ. ನಿಮಗೆ ಯಾರು ಕೂಡ ನಿಮಗೆ ಎದುರಿ, ನೋವು, ದುಃಖ ಈ ಥರ ಏನಾದ್ರು ಕೊಟ್ಟರೆ ರಾಹು ನಕ್ಷತ್ರದವರು ನಿಮಗೆ ತುಂಬ ಸಾಕಷ್ಟು ಕಷ್ಟ ಕೊಡ್ತಾರೆ. ನಿಮ್ಮ ಲೈಫಲ್ಲಿ ಗುರು ದಶೆ ಯಾರಿಗಾರು ನಡೀತಿದ್ರೆ, ಗುರುನ ನಕ್ಷತ್ರ ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರ ನಡೀತಿದ್ರು ಕೂಡ ನಿಮಗೆ ಭಯಂಕರವಾದ ಕಷ್ಟವನ್ನು ಕೊಡ್ತಾರೆ. ನಿಮ್ಮ ಲೈಫಲ್ಲಿ ಪುನರ್ವಸು ನಕ್ಷತ್ರದವರು, ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರರು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಮತ್ತು ಪುಷ್ಯ ಅಲ್ಲ ಆರಿದ್ರ ಸ್ವಾತಿ ಶತಭಿಷ ನಕ್ಷತ್ರ ನಿಮಗೆ ಗಂಡಾಂತರವನ್ನು ತಂದುಕೊಡುತ್ತೆ. ಯಾಕಂದರೆ ಅಷ್ಟಮ ಸ್ಥಾನದಲ್ಲಿ ಇರುವಂಥ ರಾಹು ಗ್ರಹ ನಿಮಗೆ ನಕ್ಷತ್ರ ರೂಪದಲ್ಲಿ ಕನ್ವರ್ಟ್ ಆಗ್ತಾರೆ. ಗುರುಗ್ರಹನೂ ಕೂಡ ರಾಶಿಲಿದ್ದಾರೆ. ರಾಶಿಲಿ ಗುರು ನಕ್ಷತ್ರದಿಂದ ನೀವು ತುಂಬ ಕೇರ್ಫುಲ್ ಮಾಡ್ಕೊಳ್ಳಿ. ಗಾಡಿ ವಾಹನವನ್ನು ತಗೊಂಡಿದ್ರೆ ಲೋನ್ ತೀರಿಸ್ತೀರಾ, ಇಲ್ಲ ತಗೋಬೇಕು ಅಂದವ್ರು ತಗೊಂಡೇ ತಗೋತೀರಾ. ಗುರು ರಾಶಿಲಿದ್ದಾಗ ಚಿನ್ನವನ್ನು ಕೂಡ ಖರೀದಿ ಮಾಡ್ತೀರಾ, ಚಿನ್ನವನ್ನು ಕೂಡ ನೀವು ಖರೀದಿ ಮಾಡ್ತೀರಾ. ಚಿನ್ನಕ್ಕೆ ಇರುವಂಥ ಒಂದು ವೈಬ್ರೇಷನ್ನು, ಚಿನ್ನವನ್ನು ಖರೀದಿ ಮಾಡಿದಾಗ ನಿಮ್ಗೆ ದೇವರ ಅಕಲ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾನೆ. ಚಿನ್ನವನ್ನು Kataka Rashi ಖರೀದಿ ಮಾಡಿದರೆ ಎಲ್ಲ ದೋಷವನ್ನು ನಿವೃತ್ತಿ ಆಗುತ್ತೆ. ಹೊಸ ಬಟ್ಟೆಯನ್ನು ಖರೀದಿ ಮಾಡ್ತೀರ, ಹೊಸ ಹೊಸ ಲೈಫನ್ನು ಎಂಜಾಯ್ ಮಾಡ್ತೀರಾ ಅಂತ ಹೇಳುತ್ತೆ. ಹೊಸದಾಗಿ ಇರುವಂಥ ಯೋಗವನ್ನು ಬಳಸ್ಕೊಳ್ಳಿ, ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. Kataka Rashi ಗೆ ಇರುವಂಥ ಯೋಗಗಳು ಭಯಂಕರ ಸಖತ್ ಯೋಗವನ್ನು ಕೊಡುತ್ತೆ. ಅಷ್ಟ ಐಶ್ವರ್ಯನೂ ಕೂಡ ನಿಮಗೆ Kataka Rashi ಗೆ ಗ್ರಹಗಳು ಕೊಡ್ತಾ ಇದ್ದಾವೆ.
ಭಾಳ ಕೀರ್ತಿಯನ್ನು ಕೊಡ್ತವೆ. ಲೈಫಲ್ಲಿ ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅಂಥ ಒಂದು ದೊಡ್ಡ ಯೋಗದ ಒಂದು ಯೋಗವನ್ನು ಕೊಡ್ತವೆ. Kataka ರಾಶಿಯವರಿಗೆ ಭಯನೇ ಪಡಬೇಡಿ. ನಿಮ್ಮ ಲೈಫಲ್ಲಿ ಅಷ್ಟ ಐಶ್ವರ್ಯವನ್ನು ಕೂಡ ನಿಮಗೆ ಕೊಟ್ಟು ಹೋಗ್ತಾನೆ. ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತೀರ. 100% ನೀವು ಭಯ ಪಡಬೇಡಿ. Kataka ರಾಶಿಗಿರೋಂಥ ಒಂದು ತಾಕತ್ತೇ ಈ ಒಂದು ವೈಬ್ರೇಷನ್ ತುಂಬ ಲಕ್ಕನ್ನು ತಂದು ಕೊಡ್ತೈತೆ, ತುಂಬ ಯೋಗವನ್ನು ಕೊಡುತ್ತೆ. ಆದರೆ ಒಡವೆ ವಿಚಾರದಲ್ಲಿ ಹುಷಾರಾಗಿ ಹ್ಯಾಂಡಲ್ ಮಾಡಿ. ನಿಮ್ಮ ಕಷ್ಟದಿಂದ ನೀವು 100% ಪಾರಾಗ್ತೀರ. ಯಾವುದೇ ಕಾರಣಕ್ಕೂ ಕೂಡ ನೀವು ಭಯಭೀತರಾಗಬೇಡಿ. ಈ ಒಂದು ರಾಶಿ ಬರೋದ್ರಿಂದ ಗಂಡ ಹೆಂಡತಿ ಜಗಳಗಳಿದ್ರೆ ಜಾಸ್ತಿಯಾಗಿ ಡೈವರ್ಸ್ ಆಗುತ್ತೆ. ಆ ಡೈವರ್ಸ್ ಆಗದೇ ಇರೋ ಥರ ನೋಡ್ಕೊಳ್ಳಿ. ನಿಮ್ಮ ಒಂದ್ರ ಮೇಲೆ ಒಂದು ಸಮಸ್ಯೆಗಳು ಬರ್ತಾಯಿದ್ದಾವೆ, ಬರ್ದೇ ರೀತಿಲಿ ಅಬ್ಸರ್ವ್ ಮಾಡ್ಕೊಂಡು ಬದುಕಿ. ನಿಮ್ಮ ಲೈಫಲ್ಲಿ Kataka ರಾಶಿಯವರಿಗೆ ಭಯಂಕರ ಲಕ್ ಬರಬೇಕು ಅಂದರೆ ನೀವು ಹಾಕ್ಬೇಕಾದ್ರೆ ಉಂಗುರನೇ ಬಂದು ನಿಮ್ಮ ಲೈಫಲ್ಲಿ ಗುರುಗ್ರಹದ ಸ್ಟೋನನ್ನು ಹಾಕಿ ಭಾಳ ಭಾಳ ಒಳ್ಳೆಯದಾಗುತ್ತೆ. ಗುರು Kataka ರಾಶಿಯಲ್ಲಿದ್ದಾಗ ಸ್ಟೋನು ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟನ್ನು ತಗೊಂಡು ಬರ್ತೀರಾ. ಅಷ್ಟ ಐಶ್ವರ್ಯನೂ ಕೂಡ ನಿಮಗೆ ಗುರುಗ್ರಹದಿಂದ ನೀವು ಪಡ್ಕೋಬೇಕಂದ್ರೆ ನೀವು ಗುರುಗ್ರಹದ ಸ್ಟೋನ್ ಹಾಕಿ ನಿಮ್ಮ ಲೈಫಲ್ಲಿ ಒಳ್ಳೆಯದಾಗುತ್ತೆ. ಅದೇ ರೀತಿ ನಿಮ್ಮಲ್ಲಿ ಯೆಲ್ಲೋ ಕಲರ್ ಅತಿ ಹೆಚ್ಚು ಯೂಸ್ ಮಾಡಿ, ವೈಟ್ ಕಲರ್ ಯೂಸ್ ಮಾಡಿ, ತುಂಬ ಲಕ್ಕನ್ನು ತಂದು ಕೊಡುತ್ತೆ. ಮತ್ತು ಬ್ಲ್ಯಾಕ್ ಕಲರ್ ಯೂಸ್ ಮಾಡಿ ತುಂಬ ಲಕ್ಕನ್ನು ಕೊಡುತ್ತೆ. ಯಾಕಂದರೆ ಬ್ಲ್ಯಾಕ್ ಕೂಡ Kataka ರಾಶಿಗೆ ತುಂಬ ಯೋಗವನ್ನು ಕೊಡುತ್ತೆ. ಅಷ್ಟ ಐಶ್ವರ್ಯನ ಕೊಟ್ಟು ಕಾಪಾಡಲಿ.